ನಾಂದಿಯುಳು ವರವ್ಯಾಸ ಮುನಿಪದ ದ್ವಂದ್ವ ಕಾನಥನಾಗಿ ಕವಿಗಳ ಸಂದಣಿಗೆ ಬಲ ಬಂದು ವರ್ಣಿಸುವೆನೆ ಪರ್ಣಕುಟೀರ ಎಂಬಿ ಕಥಾಮೃತವ. ಆ ಆ ಆ.
ಧರೆಗೆ ಬಿದ್ದಿಗ ಬೀಜ ಮೊಳೆಯುತ್ತ ಅರಳಿ ಚಿಗುರುತ ಗಿಡವು ಬೆಳೆಯುತ್ತ ಮರವೆನಿಸಿ ಮೊಗ್ಗಾಗಿ ಹೂವಿನ ಗಂಧ ಪಸರಿಸುತ್ತ ತರುವಿನೊಳು ಫಲವಾಗಿ ಬೀಳುತ್ತ ಮರಳಿ ಬೀಜವ ಸಜಿಪ ಚಕ್ರದ ಪರಿಯು ಉರುಳಿತು ಕಾಲಗತಿಯ ವರುಷ ಹದಿನೆಂಟು. ಆ ಆ ಆ ಆ ಅಡವಿ ದೇವಿ ಮಂಚಾಲೆ ಅಡವಿ ಕಾಯೆ ನಮ್ಮೋಳೆ ಅಡಿಗೆ ಬಿದ್ದು ಒಮ್ಮೆಲೆ ನುಡಿವೆ ಒಮ್ಮ ಸುಮಾಲೆ ಕರುಣಿ ಪೌರುಷ ಬೆರೆತ ಧೀರನು.
ಅಬ್ಬಬ್ಬಬ್ಬ, ರೇ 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 ರೇಗಳ ಸಂತೆ. ರಾಜ ತುಂಬಿದ ಕಾಳ ಸರ್ಪ.
ಪಿಡಿದರು ಕುದಿಯುತ್ತ ಕಂಬಕ್ಕೆ ಗುತ್ತುತ್ತ.
ಹೀಗೆ.
ಅದು ನೀವು ಮುಂದೆ ಹೋಗ್ತಿರ್ಬೇಕು.
ಹೌದು, ನಂಗೆ ಹಿಂದೆ ನೀವು ಬರ್ಬೇಕು.
ಸರಿ, ಮುಂದೆ.
ಹಾ, ನಾನೀಗ ಹೋಗುವುದಲ್ಲಿಗೆ ಈ ಪ್ರಕೃತಿ ವಾತಾವರಣವನ್ನು ಸವಿದು.
ಎಲ್ಲಿಗೆ? ಹಾ, ನಿಮ್ಮ ಬಾಯಿ ಸಿಕ್ಕದೆ ಆಗುದೇ. ನಿಮ್ಮ ಕರ್ಮ ವಾತಾರಾವಣ ಅಲ್ಲ, ವಾತಾರಾವಣ.
ಇದು ಒಳ್ಳೆಯ ವಾಸನೆ ಮೇಲೆ ಹೇಸಿಗೆ ಬಿದ್ದಾಗ ಐತೆ.
ನವರಸ ರಾಮಾಯಣ ನವವಿಧ ಪಾರಾಯಣ, ನವರಸ.
ರಾಮಾಯಣ. ವಿದೇಶಿ ಹುಡುಗಿ ಬೋರೆ, ಸ್ವದೇಶಿ ಹುಡುಗನ, ಕೂದಲು ಕೆಂಪು ಕಂಠವು ಕಂಪು, ಮೋದದಿ ಬಾಚಿನ್ನ.
ನಾವು ನಮ್ಮ ಅಜ್ಜನ ಹೆಣವನ್ನು ಇನ್ನೂ ಸುಡಲಿಲ್ಲ.
ಬೆಳ್ಳಿ ಬಾನು ಚಂದ್ರನಂತೆ ನನ್ನ ನಿನ್ನ ಸಂಗಮ, ಹಾಲು ಜೇನು ಮಧುರ ಬಂದ ನನ್ನ ನಿನ್ನ ಸಂಗಮ, ನನ್ನ ನಿನ್ನ ಸಂಗಮ. ತೇಲಿ ಬರುವ ಗಾನದಂತೆ ನನ್ನ ನಿನ್ನ ಸಂಗಮ, ತೇಲಿ ಬರುವ ತೇಲಿ ಬರುವ ತೇಲಿ ಬರುವ ತೇಲಿ ಬರುವ. ಗಾನ.